ಸೊ ಬೇಸಿಕಲಿ ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಹುಡುಗ. ಸೊ ಅವ್ರ ಜೊತೆ ಕತೆಗಳು ಬರ್ಕೊಂಡು ಕಾಟೇರದಲ್ಲಿ, ಗುರು ಶಿಷ್ಯರಲ್ಲಿ ಸೊ ಬಾಂಡಿಂಗ್ ಇತ್ತು. ಸೊ ಈ ಫಿಲಮ್ಗೆ ಬೇಸಿಕಲಿ ಹೇಳಬೇಕು ಅಂತಂದರೆ, ನೀವೇನು ಕೇಳಿದ್ರು ನೋ ಅಂದೇ ಇರೋ ಪ್ರೊಡ್ಯೂಸರು, ನಾವು ಏನು ಕಂಟೆಂಟ್ ತಂದು ಕೊಟ್ಟರು ಎಸ್ ಅಂದಿರೋ ಡೈರೆಕ್ಟ್ರು. ಸೊ ತುಂಬ ಅಳ್ದು ತೂಗಿ ಬರೆಯುವಂಥ ನಿರ್ದೇಶಕರು. ಸೊ ಹಿಂಗಾಗಿ ಜರ್ನಿ ಆಯಿತು, ಚೆನ್ನಾಗಿ ಬರೆದ್ವಿ, ಅವ್ರಿಗೂ ಇಷ್ಟ ಆಯಿತು, ಕತೆಗಳೆಲ್ಲ ಇಷ್ಟ ಆಯಿತು. ಸೊ ಬೇಸಿಕಲಿ ಜಡೇಶ್ ಸರ್ ಜೊತೆ ಬಿಟ್ಟರೆ ಇಲ್ಲೆಲ್ಲರೂ ಅತಿರಥ ಮಹಾರಥ ಕೂತಿರೋದು. ನಂದು ಫಸ್ಟ್ ಪಿಕ್ಚರ್ ಇದು ಆ್ಯಸ್ ಎ ಡೈಲಾಗ್ ರೈಟ್ರು. ಸೊ ಅವರೇ ಹೇಳ್ದಂಗೆ ಒಂದು ಡೈರೆಕ್ಷನ್ ಮಾಡೋಕ್ಕಿಂತ ಮುಂಚೆ ಒಬ್ಬ ಕತೆಗಾರ ಆಗಬೇಕು, ಒಬ್ಬ ಲೇಖಕ ಆಗಬೇಕು ಅನ್ನೋದೊಂದು ದೃಷ್ಟಿಕೋನ. ಅದಕ್ಕೆ ಈ ಫಿಲಮ್ ಬರಿತಾ ಇದ್ದೀನಿ. Thank you.
ಇಲ್ಲ, ಅವ್ರು ಕೇಳಿದ್ರು ಇವ್ರು ಯಾರು ಕೂತಿರೋರು ಅಂತ. ನನ್ನ ಹೆಸರು ರಾಜೇಶ್ ಎಲ್ವಾಯ್ ಅಂತ, DYSP Lokayukta ಆಗಿ ಕೆಲಸ ಮಾಡ್ತಾಯಿದ್ದೀನಿ. ಇವತ್ತು ಇಲ್ಲ, ನನ್ನ ಸ್ನೇಹಿತನ ಹುಟ್ಟುಹಬ್ಬ, ಒಂದು 3 ಗಂಟೆ ಕಾಲ ಪರ್ಮಿಷನ್ ಬೇಕು ಅಂತ ಪರ್ಮಿಷನ್ ಲೀವ್ ತೊಗೊಂಡು ವಿಶ್ ಮಾಡ್ಲಿಕ್ಕೆ ಬಂದೆ. ನನ್ನ ಇಲ್ಲಿ ಕೂಡಿಸಿದ್ರು. ನನ್ನ ಅವರ ಸ್ನೇಹ ಸುಮಾರು 20 ವರ್ಷದ್ದು, ಫಾರ್ ಲಾಸ್ಟ್ 20 ಇಯರ್ಸ್, 2004ನೇ ಇಸ್ವಿಯಿಂದ ಶುರು ಆದಂಥ ಜರ್ನಿ. ಈ ಅಪ್ಪನ ಬಗ್ಗೆ ತುಂಬ ಖುಷಿ ಏನು ಅಂತಂದರೆ, ಜೀವನದ ವಿವಿಧ ಮಜಲುಗಳಲ್ಲಿ ಜೊತೆಲಿ ಇದ್ದೀವಿ, ಆದರೆ he's always a born fighter. So boxing ರಿಂಗಲ್ಲಿ ಒಂದು ಮಾತು ಹೇಳ್ತಾರೆ, if somebody falls down with a punch, there he is not defeated, but he decides not to get up. And ಮತ್ತೆ ಎದ್ದೇಳಕ್ಕೆ ಪ್ರಯತ್ನ ಮಾಡಲಿ ಅಂದ್ರೆ ಅಲ್ಲಿಗೆ ಸೋತ ಅಂತ. ಆದರೆ ಪ್ರತಿ ಸಲ ಅವ್ರೇನಾದ್ರು ಕೆಳಗೆ ಬಿದ್ರೇನೋ ಅಂತ ಜನ ಅನ್ಕೋಬೋದು, ಆದರೆ ಬಿದ್ದಾಗೆಲ್ಲ ಫಿನಿಕ್ಸ್ ಥರ ಡಬಲ್ ಎನರ್ಜಿನಲ್ಲಿ ಎದ್ದು ಬಂದಿದ್ದಾರೆ. ಅದು ನಮಗೆ ನಿಮ್ಗೆ ಎಲ್ಲರಿಗೂ ಗೊತ್ತಿದೆ, that is Vijay.
ಮೊದಲಿಗೆ ತಮ್ಮೆಲ್ಲರಿಗೂ ಕ್ಷಮೆ ಕೇಳ್ತೀನಿ ಕೊಂಚ ತಡ ಆಗಿದ್ದಕ್ಕೆ. ಆಮೇಲೆ ವಿಜಯ್ ಕುಮಾರ್ ಅಣ್ಣಂಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಸಾರಥಿ ಸಿನಿಮಾ ಆದಮೇಲೆ ನಾವು ತುಂಬ ಕತೆಗಳು ಕೇಳಿದ್ವಿ, ತುಂಬ ನಿರ್ದೇಶಕರನ್ನು ಭೇಟಿ ಮಾಡಿದ್ವಿ. ಆದರೆ ಎಲ್ಲೋ ಏನೋ ಸಿಂಕ್ ಆಗಲಿಲ್ಲ. ಮಾಡಬೇಕು ಅಂತ ಅದೊಂದು ಝೀಲ್ ಬರುತ್ತೆ. ಒಂದು ಕತೆ ಕೇಳಿದಾಗ ಇಲ್ಲ ಗುರು ಇದು ವರ್ಕ್ ಆಗುತ್ತೆ ಅಂತ ನಮ್ಗೆ ಅನಿಸುತ್ತೆ. ಯಾಕಂದರೆ ನಾವು ಅವಾಗ ಕಾಲೇಜ್ ಡೇಸಲ್ಲಿ ಇದ್ದಾಗ ಸಾರಥಿ ಫಿಲಮ್ ಬಂತು. ಕಾಲೇಜ್ ಮುಗಿದು ಪ್ರೊಫೆಷ್ನಲ್ ಲೈಫ್ಗೆ ಹೋಗೋ ಅಷ್ಟೊತ್ತಿಗೆ ಇವಾಗ ಈ ಸಿನಿಮಾ ಮಾಡ್ತಾಯಿದ್ದೀನಿ. ಆ ಗ್ಯಾಪಲ್ಲಿ ನಾನು ತುಂಬ ಸಿನಿಮಾ ಪಿಕ್ಚರ್ ಬಂದರೆ ಏನಿದು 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 ಅಂತ, ಬಟ್ ಯಾವುದೊಂದು ಟೆಕ್ನಿಕಲ್ ಆಸ್ಪೆಕ್ಟ್ ಗೊತ್ತಿರಲಿಲ್ಲ, just as an audience. But ಈ ಸಿನಿಮಾ ಶುರು ಮಾಡೋಕ್ಕೆ ಕಾರಣ ಮೂರು ಜನ. ಒಂದು ಜಡೇಶ್ ಕೆ ಹಂಪಿ ಅವರು, ಇನ್ನೊಂದು ವಿಜಯ್ ಕುಮಾರ್ ಅಣ್ಣ ಅವರು, ಇನ್ನೊಂದು ನಮ್ಮ ತಂದೆ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಹೊಸಪೇಟೆ ಅನ್ನೋ ತಾಲೂಕಲ್ಲಿ ಒಂದು ಸಣ್ಣ ಹಳ್ಳಿಯಿಂದ ಏನೋ ಕನ್ಸು ಕಟ್ಟಿ ಬಂದಿದ್ದ ಮನುಷ್ಯ ಜಡೇಶ್ ಅವರು. ಯಾರು ಇಲ್ಲ, ಯಾರು ಇರಲಿ ಯಾರು ಬಿಡಲಿ, ನನ್ಗೇನು ಮಾಡೋಕ್ಕಾಗುತ್ತೆ ಅಂತ ಇಡೀ ಇಂಡಸ್ಟ್ರಿಗೆ ಎಷ್ಟೋ ಜನ ಯಂಗ್ಸ್ಟರ್ಸ್ಗೆ ಇನ್ಸ್ಪಿರೇಷನ್ ಆಗಿ ನಿಂತಿರೋ ವಿಜಯ್ ಅಣ್ಣ ಅವರು. ತಂದೆ ಇಲ್ದಿರ ಬೆಳೆದು ಒಂದು ಕುಗ್ರಾಮದಿಂದ ಬಂದು ಇವತ್ತು ಬೆಂಗಳೂರಿಗೆ ಬಂದು ಸಾರಥಿ ಅಂತ ಚಿತ್ರ ನಿರ್ಮಾಣ ಮಾಡಿದ ಸತ್ಯಪ್ರಕಾಶ್ ಅವರು. ಈ ಕತೆ ಕೇಳಿದಾಗ ಈ ಮೂರು ಜನ ನನ್ನ ಕಣ್ಮುಂದೆ ಬಂದರು. 100% ಈ ಥರ ಕಾಂಬಿನೇಷನ್ ದೇವರೇ ಮಾಡ್ತಾನೆ, ನಾವು ಮಾಡ್ಕೊಳೋದಲ್ಲ ಅಂತ ನನ್ಗನ್ಸ್ತು.
ಆಮೇಲೆ ನಮ್ಮ ಹಿಂದಿನ ಸಿನಿಮಾ ಸಾರಥಿಲಿ ಕೂಡ ಟ್ಯಾಗ್ ಲೈನ್ ಇತ್ತು, ಸಾರಥಿ ಸಂಭವಾಮಿ ಯುಗೆ ಯುಗೆ ಅಂತ. ಜಡೇಶ್ ಅವ್ರು ಬಂದರು, ನನಗೆ ಸಿನಿಮಾ ಟೈಟ್ಲ್ ಹೇಳಿಲ್ಲ ಸರ್, ಬಟ್ ಅದ್ರ ಕೆಳಗಡೆ ಒಂದು ಟ್ಯಾಗ್ ಲೈನ್ ಇರುತ್ತೆ, ಇದು ಆಳಿದವರ ಕಥೆಯಲ್ಲ, ಅಳಿದು ಉಳಿದವರ ಕತೆ ಅಂತ. ಅದು ಒಂಥರ ಮನ್ಸಿಗೆ ತುಂಬ ಕಾಡ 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 ಥರ ಆಯಿತು. ಆಮೇಲೆ ಜಡೇಶ್ ಸರ್ ಒಂದ್ಸರಿ ಬಂದು ಕಂಪ್ಲೀಟ್ ನರೇಷನ್ ಕೊಟ್ಟಾಗ ನಮ್ಗೆ ತುಂಬ ಖುಷಿ ಆಯಿತು. ಬಟ್ ಏನಂದರೆ ಆ ಟೈಮಲ್ಲಿ ನಾವು ಇಷ್ಟು ದೊಡ್ಡ ಕ್ಯಾನ್ವಾಸ್ ಸಿನಿಮಾ ಮಾಡೋ ಅಷ್ಟು ಫೈನಾನ್ಷಿಯಲ್ ಸ್ಟೇಟಸಲ್ಲಿ ಇರಲಿಲ್ಲ. ಅಂದರೆ ನಾವು ಸಿನಿಮಾ ಮಾಡೋ ಪ್ಲ್ಯಾನನ್ನೇ ಇರಲಿಲ್ಲ, ನಮ್ಮ ಬಿಸ್ನೆಸ್ ನಾವು ನೋಡ್ಕೊಂಡಿದ್ವಿ. ಹಾಗಾಗಿ ಒಂದೆರಡು ಶೆಡ್ಯೂಲಲ್ಲಿ ಸ್ವಲ್ಪ ನಮ್ಮ ಸಂಸ್ಥೆ ಕಡೆಯಿಂದನೇ ತೊಂದರೆ ಆಯಿತು. ಈಗ ಈ ಶೆಡ್ಯೂಲ್ ಮುಗಿಸಿ ಇನ್ನೊಂದು ಶೆಡ್ಯೂಲ್ ಮುಗಿಸಿದ್ರೆ ಸಿನಿಮಾ 90% ಕಂಪ್ಲೀಟ್ ಮುಗ್ದೋಗುತ್ತೆ. ಇವಾಗ ಕಂಟಿನ್ಯೂಸ್ ಶೆಡ್ಯೂಲ್ ಹಾಕೊಂಡಿದ್ವಿ from January till February end, March 15th. Songs ಬಿಟ್ಟರೆ complete talkie, fight, action, everything will be finished. So ಒಂದೇ ಪೇಸಲ್ಲಿ ಹೋಗಿ ಫಿನಿಶ್ ಮಾಡೋಣ. ಆದಷ್ಟು ಬೇಗ ಥಿಯೇಟ್ರಿಗೆ ಬರಬೇಕು ಅಂತ ಇದ್ದೀವಿ. ನಿಮ್ಮೆಲ್ಲರ ಪ್ರೋತ್ಸಾಹ ಹೀಗೆ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಂತ ನಾನು ಎರಡು ಮಾತು ಮುಗಿಸ್ತೀನಿ. ರಿತನ್ಯಾಗೆ welcome to industry. ನನಗೆ ತುಂಬ ಖುಷಿ ಆಗ್ತಾ ಇದೆ, ನಮ್ಮ ಸಾರಥಿ ಫಿಲ್ಮ್ಸ್ ಸಂಸ್ಥೆಯಿಂದ ಅವರು ಪರಿಚಯ ಆಗ್ತಾ ಇದ್ದಾರೆ, ಅದು ತುಂಬ ನನಗೆ ಖುಷಿ ಇದೆ. ಆಮೇಲೆ ಮಾಸ್ತಿ ಸರ್ ಬಗ್ಗೆ ನಾನು ಹೇಳೋದು ಏನು ಹೇಳಲಿ, ಅವ್ರ ಡೈಲಾಗ್ಗಳನ್ನ ಯೂಟ್ಯೂಬಲ್ಲಿ ಲ್ಯಾಕ್ಸ್ ಗಟ್ಟಲೆ ವ್ಯೂಸ್ ಹೋಗ್ತಾ ಇರುತ್ತೆ. ಶ್ರೀಕಾಂತ್ ಅವ್ರು ಕೂಡ ತುಂಬ ಒಳ್ಳೆ ರೈಟರ್, ಮುಂದೆ ಅವರು ಒಂದು ಸರ್ಪ್ರೈಸ್ ಕೊಡೋಕ್ಕಿದ್ದಾರೆ, ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ, ತುಂಬ ಒಳ್ಳೆ ಬರಹಗಾರ. ನರಸಿಂಹಣ್ಣ ಮ್ಯಾನೇಜರು, ವೆಂಕಟೇಶ್ ಅವರು, ಇನ್ನು ನಮ್ಮ ತಂಡಕ್ಕೆ ಕೆಲಸ ಮಾಡಿರೋ ಎಲ್ಲರೂ, ಸ್ವಾಮಿ ಸರು, ಮ್ಯೂಸಿಕ್ ಅಜನೀಶ್ ಲೋಕನಾಥ್ ಅವ್ರು ಮಾಡ್ತಾ ಇದ್ದಾರೆ. ಎಲ್ಲರ ಒಟ್ಟು ಪ್ರಯತ್ನದಿಂದ, ಆಮೇಲೆ ಎಡಿಟರ್ KM Prakash, ಎಲ್ಲರ ಒಂದು ಒಟ್ಟು ಪ್ರಯತ್ನದಿಂದ ತುಂಬ ಒಳ್ಳೆ ಸಿನಿಮಾ ನಿಮ್ಗೆ ಕೊಡ್ತೀನಿ ಅಂತ ಮಾತ್ರ ನಾನು ಪ್ರಾಮಿಸ್ ಮಾಡ್ತೀನಿ. Thank you.